ನಮಸ್ಕಾರ ವೀಕ್ಷಕರೇ. ವೀಕ್ಷಕರೇ, ಎಲ್ಲರಿಗೂ ಕೂಡ ಯಾವುದೋ ರೀತಿಯಾದಂತಹ ಒಂದು ಕಾಯಿಲೆಗಳು, ರೋಗಗಳು ಅಥವಾ ಚಿಕ್ಕ ಪುಟ್ಟ ಜ್ವರ, ಶೀತಗಳು ಬರ್ತಾನೆ ಇರುತ್ತೆ. ಇದರಿಂದ ನಾವು ಟ್ಯಾಬ್ಲೆಟ್ಸ್ಗಳನ್ನ ತಗೋತಾ ಇರ್ತೀವಿ ಅಥವಾ ಪಥ್ಯಗಳನ್ನ ಮಾಡ್ತಾ ಇರ್ತೀವಿ. ಇದನ್ನೆಲ್ಲ ಮಾಡಿ ನಾವೆಲ್ಲ ಬೇಸತ್ತು ಹೋಗ್ಬಿಟ್ಟಿರ್ತೀವಿ ವೀಕ್ಷಕರೇ. ಆದ್ರೆ ಇದು ಯಾವುದನ್ನೂ ನಾವು ಯೂಸ್ ಮಾಡದೆ ನಮ್ಮ ರೋಗದಿಂದ, ನಮ್ಮ ಕಾಯಿಲೆಯಿಂದ ಹೊರಗೆ ಬರ್ಬೋದು ಅಂದ್ರೆ ಅದು ಮುದ್ರಾ ಚಿಕಿತ್ಸೆಯಿಂದ ಮಾತ್ರ ಸಾಧ್ಯ. ನಾವು ಎಲ್ಲಿ ಕೂತಿರ್ತೀವಿ ಅಲ್ಲಿ ಮುದ್ರೆಯನ್ನ ಮಾಡ್ತಾ ಇದ್ರೆ ಎಲ್ಲ ಒಂದು ಕಾಯಿಲೆಯಿಂದ ನಾವು ದೂರ ಬರಬಹುದು. ವೀಕ್ಷಕರೇ, ತಮಗೂ ಕೂಡ ಇದೇ ರೀತಿಯಾದಂಥ ಸುಲಭವಾಗಿ ಮುದ್ರಾ ಚಿಕಿತ್ಸೆಯನ್ನ ಹೇಗೆ ನಾವು ಉಪಯೋಗಿಸ್ಕೊಳ್ಬಹುದು ಅಂತ ನಾವು ನಿಮ್ಗೆ ತಿಳಿಸ್ಕೊಡ್ಬೇಕು. ವೈದ್ಯ ಧನ್ವಂತರಿ ಡಾಕ್ಟರ್ ಲತಾ ಶೇಖರ್ ಅವರು ಸಾಕಷ್ಟು ಜನರಿಗೆ, ಸಾಕಷ್ಟು ಜನರು ಯಾರ್ಯಾರ ಕಾಯಿಲೆಯಿಂದ ಬಳಲ್ತಾ ಇರ್ತಾರೆ ಅಂಥವರಿಗೆ ಈ ಮುದ್ರಾ ಚಿಕಿತ್ಸೆಯನ್ನ ಹೇಳ್ಕೊಟ್ಟು ಅವರ ಬದುಕನ್ನ ಸುಂದರವಾಗಿಸಿದ್ದಾರೆ, ಸುಂದರವಾದ ಬದುಕನ್ನ ಕೊಟ್ಕೊಟ್ಟಿದ್ದಾರೆ. ನಮ್ಮ ಆಯುಷ್ ಚಾನೆಲ್ನ ವೀಕ್ಷಕರಿಗೂ ಕೂಡ ಇದೇ ರೀತಿಯಾದಂತಹ ಜೀವನವನ್ನ ಕೊಡಬೇಕು ಅಂತ ಡಾಕ್ಟರ್ ಲತಾ ಶೇಖರ್ ಅವರು ನಮ್ ಜೊತೆ ಇದ್ದಾರೆ. ಬನ್ನಿ, ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಮೇಡಮ್, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ, ನಮಸ್ತೆ.
ನಮಸ್ತೆ.
ನಾನು ಹೇಳ್ದ ಹಾಗೆ ಎಷ್ಟೋ ಜನಕ್ಕೆ ಈ ಮಾತ್ರೆ ತಗೊಂಡು ಅಥವಾ ಪಥ್ಯ ಮಾಡಿ ಸಾಕಾಗಿ ಹೋಗ್ಬಿಟ್ಟಿರುತ್ತೆ. ಅಂಥದ್ರಲ್ಲಿ ಈ ತರ ಮುದ್ರೆಗಳನ್ನ ಹೇಳ್ಕೊಟ್ಟು ಎಷ್ಟೋ ಜನಕ್ಕೆ ತುಂಬಾನೇ ಹೆಲ್ಪ್ಫುಲ್ ಆಗಿದ್ದೀರಾ. ನಿಮಗೆ ಈ ಮುದ್ರೆ ಕಲಿಬೇಕು ಅಥವಾ ಈ ಮುದ್ರೆಯಿಂದ ಇಷ್ಟೊಂದು ಯೂಸ್ಫುಲ್ ಇದೆ ಅಂತ ಹೇಗ್ ಅನ್ನಿಸ್ತು? ನೀವು ಹೇಗ್ ಇದನ್ನ ಕಲ್ತ್ಕೊಂಡ್ರಿ?
ಈಗ ಯೋಗಾಭ್ಯಾಸದಲ್ಲಿ ಚಿನ್ಮುದ್ರ, ಚಿನ್ಮಯ ಮುದ್ರಾ, ಆದಿಮುದ್ರ, ಬ್ರಹ್ಮ ಮುದ್ರ ಈ ತರ ಹೇಳ್ಕೊಡ್ತಾ ಇದ್ರು ಫಸ್ಟ್. ಬಟ್ ನಮ್ಗೆ ಗೊತ್ತಿಲ್ಲ. ಹಾಗೇನೆ ಭರತನಾಟ್ಯ ಕ್ಲಾಸಲ್ಲಿ ಕೂಡ ನಮ್ಮ ಗುರುಗಳೆಲ್ಲ ಮುದ್ರಗಳ ಕಾಂಬಿನೇಷನ್ ಮಾಡ್ತಾ ಇದ್ರು. ಬಟ್ ಅದು ಯಾಕೆ, ಹೇಗೆ, ಏನು ಅಂತ ಗೊತ್ತಿರ್ಲಿಲ್ಲ. ನಟರಾಜನ ಹದಿನೆಂಟು ಕೈಗಳಲ್ಲಿ ಹದಿನೆಂಟು ಮುದ್ರಗಳು, ಈ ತರ ಎಲ್ಲ ದೇವಸ್ಥಾನಗಳಲ್ಲಿ ಪ್ರತಿಯೊಂದು ಈ ಮುದ್ರಗಳ ಒಂದು ಸಂಕೇತ ಇರ್ತಾ ಇತ್ತು.
ಹ್ಮ್ ಹ್ಮ್ ಹ್ಮ್
ಅದು ಬರೀ ಸಂಜ್ಞೆ ಮಾಡ್ಲಿಕ್ಕೋಸ್ಕರ. ಇದು ಈಗ ಭ್ರಮರ, ಸೊ ನಾವು ದುಂಬಿನ ಇದ್ ಮಾಡ್ಲಿಕ್ಕಾಗ್ಲಿ ಅಥವಾ ಕಟಕ ಮುಖ ಹಸ್ತ, ನಾವು ಭರತನಾಟ್ಯದಲ್ಲಿ ಸ್ಟ್ಯಾಂಡಿಂಗ್ ಪೋಸ್ಚರ್ ಅಲ್ಲಿ ಇದನ್ನ ಮಾಡ್ತಾ ಇದ್ವಿ.
ಹ್ಮ್
ಯಾಕೆ ಇದು ಇಷ್ಟೊಂದು ಪವರ್ಫುಲ್ ಆಗಿ ನಮ್ಗೆ ಎನರ್ಜಿ ಅಷ್ಟು ಹೈ ಆಗೋದನ್ನ ಅಬ್ಸರ್ವ್ ಮಾಡಿದಾಗ, ಹೋ ಇದ್ರಲ್ಲಿ ಏನೋ ಒಂದು ವಿಶೇಷತೆ ಇದೆ, ಇದಕ್ಕಿಂತ ಹೆಚ್ಚು ಕಲಿಬೇಕು ಅಂತ ನೋಡಿದಾಗ ನಮ್ಮ ದೇಹದಲ್ಲಿರೋ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಪವರ್ ಅಂತ ಅದು ಏನ್ ನಮ್ಮ ದೇಹದಿಂದ ಡ್ರೈನ್ ಆಗತ್ತೆ ಅದನ್ನ ವಾಪಸ್ ರೀಡೈರೆಕ್ಟ್ ಆಗತ್ತೆ ಅನ್ನೋ ಒಂದು ವಿಷಯ ಗೊತ್ತಾಗ್ತಾ ಬಂತು. ಅದಕ್ಕೆ ಅದನ್ನ ಸ್ಟಡಿ ಮಾಡ್ತಾ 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 ಬೇರೆ ಬೇರೆ ಕಡೆ ಎಲ್ಲ ಕಲ್ತ್ಕೊಂಡಾಗ ಬೇರೆ ಬೇರೆ ಗುರುಗಳಿಂದ ಎಲ್ಲಾ ತರ ಮಾಹಿತಿ ಕಲ್ತು ಕೊನೆಗೆ ಮುದ್ರಾ ಸಂಜೀವಿನಿ ಅಂತ ಒಂದು ಬುಕ್ ಕೂಡ ಬರ್ದೆ. ಯಾಕಂದ್ರೆ ಜನರು ಎಷ್ಟು ಒಳ್ಳೆ ಒಂದು ರಿಸಲ್ಟ್ ಕೊಡ್ತಾ ಇದ್ರು ಅಂದ್ರೆ, ಎಷ್ಟು ಹೊಟ್ಟೆ ಉಬ್ರ ಆಗಿದೆ, ಇನ್ನೇನೋ ಗ್ಯಾಸ್ಟ್ರಿಕ್ ಆಗಿದೆ, ಜಸ್ಟ್ ಕೈಗಳನ್ನೇ ಈ ತರ ಇಟ್ಟಾಗ ಅದು ಹೇಗ್ ನಮ್ ದೇಹಕ್ಕೆ ವರ್ಕ್ ಆಗುತ್ತೆ. ಸೊ ಕೈಯಲ್ಲಿ ಅಷ್ಟು ನಮಗ್ ದೇವ್ರು ಪವರ್ ಕೊಟ್ಟಿದ್ದಾರೆ, ಅದನ್ನ ಆಕ್ಟಿವೇಟ್ ಮಾಡ್ಕೊಂಡು ಬೇರೆ ಬೇರೆ ರೀತಿ ಉಪಯೋಗ ಆಗತ್ತೆ ಅನ್ನೋ ಒಂದು ವಿಷಯ ಗೊತ್ತಾದ ನಂತರ ಇದು ಒಂದು ಸಪೋರ್ಟಿಂಗ್ ಥೆರಪಿ. ತುಂಬಾ ವಂಡರ್ಫುಲ್ ಆಗಿ ಎಷ್ಟೋ ಕಾಯಿಲೆಗಳಿಂದ ಎಷ್ಟೋ ಜನ ಬರೀ ಜಸ್ಟ್ ಒಂದೊಂದು ಮುದ್ರಗಳನ್ನ ಮಾಡಿ ಹೆಲ್ಪ್ ಅವ್ರ ಆರೋಗ್ಯನ ಸರಿಪಡಿಸ್ಕೊಳ್ತಾ ಇದ್ದಾರೆ.
ಅಂದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಹೇಳಿದ್ರಿ. ಅಂದ್ರೆ ಭರತನಾಟ್ಯದಲ್ಲಿ ಎಷ್ಟೋ ಮುದ್ರೆಗಳನ್ನ ಮಾಡ್ತಾರೆ, ಡ್ಯಾನ್ಸ್ ಮಾಡೋದಕ್ ಮಾತ್ರ ಯೂಸ್ ಮಾಡ್ತಾರೆ ಅಥವಾ ಏನೋ ಸುಂದರವಾಗಿ ಕಾಣೋದಕ್ ಮಾತ್ರ ಮಾಡ್ತಾರೆ ಅಂತ ಅನ್ಕೊಂಡಿದ್ವಿ.
ಹೌದು,
ಆದ್ರೆ ಇದ್ರಲ್ಲೂ ಕೂಡ ಒಂದು ಶಕ್ತಿ ಇದೆ ಹಾಗಿದ್ರೆ.
ಖಂಡಿತ. ಈಗ ಒಂದು ರಂಗಪ್ರವೇಶ ಮಾಡ್ಬೇಕು ಅಂದ್ರೆ ಒಬ್ಳು ಎಷ್ಟು ಒಂದು ಫೋರ್ ಅವರ್ಸ್ ಆ ಎನರ್ಜಿ ಮೇಂಟೈನ್ ಆಗ್ಬೇಕಲ್ಲ, ಅಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಮುದ್ರಗಳನ್ನ ಹಾಕೊಂಡು ಮಾಡ್ತಾ ಇರ್ತಾ ಈಗ ಗೊತ್ತೇ ಆಗೋದಿಲ್ಲ. ಆ ತರ ನಮ್ಮ ಎನರ್ಜಿ ರೈಸ್ ಆಗತ್ತೆ ಅಲ್ಲಿ. ಸೊ ಅದು ಯಾಕೆ ಒಂದು ಎನರ್ಜಿ ಚೆನ್ನಾಗಾಯ್ತು ಅಂದ್ರೆ ಕಾಯಿಲೆಗಳಿಗೂ ಅದು ಒಂದು ಪೂರಕ ಆಗೇ ಆಗತ್ತಲ್ವಾ.
ಹಾ
ಈ ತರ ನೋಡ್ತಾ ನೋಡ್ತಾ ಗೊತ್ತಾಗಿರುವಂತದ್ದು ನಮ್ಮ ಪಂಚತತ್ವ ಕೂಡ ಇದರಲ್ಲಿ ಬ್ಯಾಲೆನ್ಸ್ ಆಗತ್ತೆ. ಅದಕ್ಕೆ ಪಂಚತತ್ವದ್ದು ಕೂಡ ಹೆಸರಲ್ಲಿ ಕೂಡ ನಿಮ್ಗೆ ಚಿನ್ಮುದ್ರ ಆಗಿರ್ಬೋದು, ಜೊತೆಗೆ ಬೇರೆ ಬೇರೆ ಈಗ ವಾಯುಗಳು, ಪಂಚವಾಯುಗಳಲ್ಲಿ ಕೂಡ ಮುದ್ರಗಳಿದೆ. ಅಪಾನ ವಾಯು, ಪ್ರಾಣವಾಯು, ಮತ್ತೆ ಎಲ್ಲ ಒಂದೊಂದು ವಾಯುಗೆ Prana Mudra, Apana Mudra, ಆ ರೀತಿ ಎಲ್ಲದೂ ಅಷ್ಟೇನೆ ಆ ರೀತಿ ಆಗ್ತಾ ಇದೆ. ಈಗ ಪಂಚವಾಯುಗಳು ಕೂಡ ನಮ್ಮ ಬಾಡಿನಲ್ಲಿ ಬ್ಯಾಲೆನ್ಸ್ ಆಗ್ಲಿಕ್ಕೆ ನೀವು ಕೇಳಿರ್ಬೋದು, ಪ್ರಾಣ, ಅಪಾನ, ಸಮಾನ, ಉದಾನ, ವ್ಯಾನ, ಈ ಐದು ಪಂಚವಾಯುಗಳು ನಮ್ಮ ದೇಹದಲ್ಲಿ ಬ್ಯಾಲೆನ್ಸ್ಡ್ ಆಗಿರ್ಬೇಕು, ಹಾಗೆ ಕಾಯಿಲೆಗಳು ಬರೋಲ್ಲ. ಅದಕ್ಕೆ ಅದೇ ತರ ಮುದ್ರಗಳು, ವ್ಯಾನ ಮುದ್ರಾ, Apana Mudra, Prana Mudra, ಉದಾನ ಮುದ್ರ, ಈ ರೀತಿ ಈ ರೀತಿ ಕಾಂಬಿನೇಷನ್ ಮಾಡೋದ್ರಿಂದ ಅಷ್ಟು ಚೆನ್ನಾಗಿ ನಮ್ಮ ದೇಹಕ್ಕೆ ಅದು ಕೆಲಸ ಮಾಡ್ತಾ ಬರುತ್ತೆ.
ಮ್ಯಾಮ್, ಅಂದ್ರೆ ನೀವ್ ಹೇಳ್ತಾ ಇರೋದ್ ನೋಡಿದ್ರೆ ಸಾಕಷ್ಟು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ ಇದ್ರಲ್ಲಿದೆ. ಎನರ್ಜಿ ಬೂಸ್ಟ್ ಮಾಡ್ಕೊಳ್ಳೋದಕ್ಕೆ ಅಥವಾ ತಮ್ಮನ್ ತಮ್ಮ ತಾವು ಆರೋಗ್ಯವಾಗಿ ಇಟ್ಕೊಳ್ಳೋದಕ್ಕೆ ಇದೆಲ್ಲವೂ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಅಂತ ಅನ್ಕೋತಾ ಇದ್ದೀನಿ. ವೀಕ್ಷಕರೇ, ನೋಡ್ತಾ ಇದ್ದೀರಲ್ಲ, Dr Latha Shekhar ಅವರು ಮುದ್ರೆಯನ್ನ ಮಾಡೋದ್ರ ಮೂಲಕ ನಮ್ಮ ಎನರ್ಜಿಯನ್ನ ಹೇಗೆ ಬೂಸ್ಟ್ ಮಾಡ್ಕೋಬೇಕು ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದಾರೆ. ನೆಕ್ಸ್ಟ್ ಪಾರ್ಟ್ ಅಲ್ಲಿ ಇದ್ರ ಬಗ್ಗೆ ಸಾಕಷ್ಟು ಇನ್ಫಾರ್ಮೇಶನ್ ನಾನ್ ನಿಮಗೆ ತಿಳಿಸ್ಕೊಡ್ತೀನಿ, ನೋಡ್ತಾ ಇರಿ.
ಯಾವುದೇ ಬಗೆಯ ಅನಾರೋಗ್ಯದ ಸಮಸ್ಯೆಗಳಿದ್ದಲ್ಲಿ ಆಪರೇಷನ್ ಹಾಗೂ ಅಡ್ಡ ಪರಿಣಾಮಗಳಿಲ್ಲದ ಪ್ರಾಣಶಕ್ತಿ ಜಾಗೃತಿ ಚಿಕಿತ್ಸೆ Dr Latha Shekhar ಸಾರಥ್ಯದಲ್ಲಿ ಮುದ್ರಾ ಸಹಿತ ಪ್ರಾಕೃತಿಕ ಚಿಕಿತ್ಸೆ. ಕರೆ ಮಾಡಿ eight three one seven three double two eight seven three.